ಎಲ್ಲ ನನ್ನ ಸ್ನೇಹಿತರೆ, ಸಭೆಯಲ್ಲಿರುವ ಆತ್ಮೀಯರೇ, ಅಧ್ಯಾಪಕ ವೃಂದದವರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಸಭಾಸದರೇ, ಎಲ್ರಿಗೂ ನಮಸ್ಕಾರ. ಮರ್ತೋಗೋ ಮೊದಲು ಒಂದು ಮಾತು. ಬಹುಶಃ ಕರ್ನಾಟಕದ ವಿಶ್ವವಿದ್ಯಾಲಯಗಳ ಚರಿತ್ರೆಯಲ್ಲಿ ಸ್ಟ್ಯಾಚ್ಯೂಟರಿ ಆಫೀಸರ್ ಒಬ್ಬರು ಪ್ರಾರ್ಥನೆಯನ್ನು ಹಾಡಿದ್ದಿದೆ ಮೊದಲು. ಅದಕ್ಕಾಗಿ ವಸಂತ್ ಕುಮಾರ್ ಅವರಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಸ್ನೇಹಿತರೆ, 3.5 ವರ್ಷದ ಹಿಂದೆ ನಾನು ಕುಲಪತಿಯಾಗಿ ಬಂದಾಗ ಎರಡು ವಿಷಯ ನನಗೆ ಥಟ್ಟನೆ ಹೊಳಿತು. ಒಂದು, ಚಿಕ್ಕಬಳ್ಳಾಪುರದಲ್ಲಿರುವಂತಹ ನಮ್ಮ B.Ed ಕಾಲೇಜಿಗೆ 50 ವರ್ಷ ಆಗಿದೆ. ಯಾರು ಅದನ್ನ ಸುವರ್ಣ ಮಹೋತ್ಸವವನ್ನು ಮಾಡುವ ಯೋಚನೆಯನ್ನ ಮಾಡಿರಲಿಲ್ಲ. ಹಾಗೂ ಸೆಪ್ಟೆಂಬರ್ 20ರಂದು ಅಂದಿನ ಮುಖ್ಯಮಂತ್ರಿಗಳಾಗಿದ್ದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ವಿಶ್ವವಿದ್ಯಾಲಯವನ್ನ ಉದ್ಘಾಟಿಸಿದ್ರು. ಟಮಕದಲ್ಲಿ ದೊಡ್ಡದಾಗಿ ಬೋರ್ಡ್ ಇದೆ ಇವತ್ತಿಗೂ. ಅದನ್ನ ಹೋಗುವಾಗ ಬರುವಾಗ ನೋಡುವಾಗ ನನಗೆ ಅನಿಸಿದ್ದು, ಓ, ಸೆಪ್ಟೆಂಬರ್ 20 ನಾವು ಸುಮ್ಮನೆ ಬಿಡಬಾರ್ದು, ಪ್ರತಿ ವರ್ಷ ಇದನ್ನ ಸಂಸ್ಥಾಪನಾ ದಿನವಾಗಿ ಆಚರಿಸಬೇಕು ಅಂತ. 2 ವರ್ಷ ಕೋವಿಡ್ ಸಂದರ್ಭದಲ್ಲಿ ಆಗ್ಲಿಲ್ಲಂತೆ. ಅದನ್ನು ಬಿಟ್ರೆ ಹಿಂದಿನವರು ಕೂಡ ಇದನ್ನ ಒಂದು ಪೂಜೆಯನ್ನ ಮಾಡಿಯೋ ಸಂಸ್ಥಾಪನಾ ದಿನಾಚರಣೆಯನ್ನ ಆಚರಿಸುವಂತ ಸಂಪ್ರದಾಯವನ್ನ ಇಟ್ಕೊಂಡಿದ್ರು. ಆಮೇಲೆ ನನಗನ್ನಿಸ್ತು, ಈ ಸಂದರ್ಭದಲ್ಲಿ ನಾವು ಪ್ರತಿ ವರ್ಷ ಸ್ಥಳೀಯ ಅಥವಾ ರಾಜ್ಯ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ ಪ್ರತಿಭೆಗಳನ್ನ ಗುರುತಿಸಿ ಒಂದು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದಿಂದ ಗೌರವಿಸುವಂತಹ ಕಾರ್ಯಕ್ರಮವನ್ನು ನಾವು ಯಾಕೆ ಆರಂಭಿಸಬಾರದು? ಯಾಕಂದ್ರೆ ಪ್ರತಿ ವರ್ಷ ಎಲ್ಲ ವಿಶ್ವವಿದ್ಯಾಲಯಗಳು ಗೌರವ ಡಾಕ್ಟರೇಟ್ಗಳನ್ನ ಕೊಡ್ತವೆ. ಆದ್ರೆ ಅದರಲ್ಲಿ ತುಂಬಾ ಕಡಿಮೆ ಸಂಖ್ಯೆ ಇರುತ್ತೆ ಒಂದು. ಮತ್ತೆ ಎಷ್ಟೋ ಸಾರಿ ನಾವು ಕೊಡಬೇಕು ಅನ್ಕೊಂಡವ್ರಿಗೆ ಕೊಡ್ಲಿಕ್ಕೆ ಆಗೋದಿಲ್ಲ, ಅದು ನಿರ್ಣಯ ಆಗುವಂತಹ ಹಂತವೇ ಬೇರೆ. ಆದ್ರೆ ನಾವೇ ಕೊಡುವಂತಹ ಈ ಉತ್ತರೋತ್ತರ ಪ್ರಶಸ್ತಿಯಲ್ಲಿ, ಅದು ಉತ್ತರೋತ್ತರ ಅಭಿವೃದ್ಧಿ ವಸ್ತು ಅಂತ, ಉತ್ತರೋತ್ತರವಾಗಿ ನೀವು ಬೆಳೀರಿ, ಅಭಿವೃದ್ಧಿ ಹೊಂದಲಿ ಅನ್ನುವ ಆಶಯದೊಂದಿಗೆ ಈ ಉತ್ತರೋತ್ತರ ಪ್ರಶಸ್ತಿಯನ್ನ ಆರಂಭಿಸೋಣ ಅಂತ ನಾವು ಅಂದ್ಕೊಂಡೆ. ಹಾಗೆ ಇದು 3ನೇ ವರ್ಷ 4ನೇ ವರ್ಷ ನಾವು ಕೊಡ್ತಾ ಇರೋದು. ನನಗೆ ಅತ್ಯಂತ ಸಮಾಧಾನ ಕೊಟ್ಟಿರುವಂತಹದ್ದೇನು ಅಂತಂದ್ರೆ, ಈ ಭಾಗದ ತುಂಬಾ ಚೆನ್ನಾಗಿ ಕೆಲಸ ಮಾಡಿದಂಥ, ಎಷ್ಟೋ ಸಾರಿ ಎಲೆಮರೆಯ ಕಾಯಾಗಿದ್ದಂಥ ವ್ಯಕ್ತಿಗಳಿಗೆ, ಉದಾಹರಣೆಗೆ ಶ್ರೀರಾಮ್ ರೆಡ್ಡಿ ಅವರು, ಅವರು ಹೋದಲ್ಲೆಲ್ಲ ಶಾಲೆಯಲ್ಲಿ ಕಾಡು ಬೆಳೀತಾರೆ.
ಅಂತ ಒಂದು ಅದ್ಭುತ ವ್ಯಕ್ತಿ. ನಾವು ಅವ್ರನ್ನ ಭೇಟಿ ಮಾಡಿದಾಗ ಅವರು ಬೆಡ್ ರಿಡನ್ ಆಗಿದ್ರು ಪಾಪ. ಆದ್ರೂ ನಮ್ಮ ಕಾರ್ಯಕ್ರಮಕ್ಕೆ ಬಂದ್ರು. ಅವ್ರಿಗೆ ಪ್ರಶಸ್ತಿ ತಗೊಂಡ ಕೆಲವೇ ದಿವಸದಲ್ಲೇ ಅವ್ರು ತೀರ್ಕೊಂಡ್ರು. ಆದ್ರೆ ಅವ್ರು ತೀರ್ಕೊಳ್ಳುವ ಮೊದಲು ಸರಿಯಾದ ವ್ಯಕ್ತಿಯನ್ನ ಗುರುತಿಸಿ ಕೊಟ್ಟಿದೀವಲ್ಲ ಅನ್ನುವಂತಹ ಭಾವನೆ ನಮ್ಗೆ ಇದೆ. ಹಾಗೆ ಸರ್ ರಘುನಾಥ್ ಅವರು ನಮ್ಮ ಎದುರಿಗೆ ಇದ್ದಾರೆ. ಅವರು ಅದೊಂದು ವ್ಯಕ್ತಿಯಲ್ಲ, ಒಂದು ಶಕ್ತಿ. ಒಂದೂವರೆ ಕಾಲ್ನಲ್ಲೇ ಅವರು ಮಾಡಿರುವಂತಹ ಕೆಲಸಗಳು, ಓಡಾಡಿರುವಂತಹ, ಭಾಗವಹಿಸಿರುವಂತಹ ಸಮಾಜ ಮುಖಿಯಾದ ಹೋರಾಟಗಳಿಗೆ ಲೆಕ್ಕವೇ ಇಲ್ಲ. ಕನ್ನಡದ ಹೆಸರಾಂತ ಕವಿಗಳವರು, ಹೆಸರಾಂತ ಪ್ರಬಂಧಕಾರರವರು, ಕಥೆಗಾರರು. ಮತ್ತೆ ಇನ್ನೊಂದು ನಾವು ಗಮನಿಸದೆ ಹೋಗಿದ್ದದ್ದು, ಆಂಧ್ರ ಮತ್ತೆ ತೆಲುಗು ಮತ್ತೆ ಕನ್ನಡದ ನಡುವೆ ಅವರು ಸೇತುವೆಯಾಗಿ ಕೆಲಸ ಮಾಡಿರುವಂಥದ್ದು. ಇದನ್ನೆಲ್ಲ ಗುರುತಿಸಿ ಸರ್ ರಘುನಾಥ್ ಅವರಿಗೆ ನಾವು ಪ್ರಶಸ್ತಿಯನ್ನ ಕೊಟ್ಟಿದ್ದು. ಹಾಗೆ ಇಲ್ಲಿಯ ಸ್ಥಳೀಯ ಕವಿ ಕೋಟಗಾನಹಳ್ಳಿ ರಾಮಯ್ಯ ಅವರಿಗೆ ಪ್ರಶಸ್ತಿಯನ್ನು ಕೊಟ್ಟಿದ್ರು. ಈ ತರ ಪ್ರತಿ ವರ್ಷ ಪ್ರಶಸ್ತಿ ಕೊಡುವ ಮೂಲಕ ಬೆಂಗಳೂರಿನ ಉತ್ತರೋತ್ತರ ಪ್ರಶಸ್ತಿ, ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಉತ್ತರೋತ್ತರ ಪ್ರಶಸ್ತಿ ಬಹುಶಃ ಇನ್ನು ಹತ್ತಾರು ವರ್ಷ ಆದ್ಮೇಲೆ ರಾಜ್ಯದ ಅತ್ಯಂತ ಪ್ರತಿಷ್ಠಿತ ಪ್ರಶಸ್ತಿ ಆಗ್ತದೆ ಅನ್ನುವಂಥ ನಿರೀಕ್ಷೆ ನಂದು. ಹಾಗೆ ಮುಂದೆ ಬಂದವರು ಇದನ್ನ ಮುಂದುವರಿಸ್ತಾರೆ ಅಂತ ನಾನು ಅನ್ಕೋತೀನಿ. ಮತ್ತೆ ಸಂಸ್ಥಾಪನಾ ದಿನಾಚರಣೆಯ ಜೊತೆಗೆ ಒಬ್ಬರು ಉತ್ತಮ ಭಾಷಣಕಾರರನ್ನ ಕರೆದು ಸಂಸ್ಥಾಪನಾ ದಿನಾಚರಣೆಯನ್ನ ಆಚರಿಸುವಂತಹದ್ದು ನಾವು ಬೆಳೆಸಿಕೊಂಡು ಬಂದಂತಹ ರೀತಿ ನೀತಿ. ಇದನ್ನ ಟಿ.ಡಿ. ಕೆಂಪರಾಜು ಅವರು ನಮ್ಮ ಹಿಂದಿನ ಕುಲಪತಿಗಳಿಂದ ನಾವು ಆರಂಭಿಸಿದ್ದು. ಹಿಂದಿನ ವರ್ಷ ನಿಮ್ಹಾನ್ಸ್ ರಿಜಿಸ್ಟ್ರಾರ್ ಅವರು ಬಂದಿದ್ರು. ಅದಕ್ಕೂ ಹಿಂದಿನ ವರ್ಷ Doctor Jagadish, Indian Institute of ಸೈನ್ಸ್ನವರು, ಬಹಳ ಯಂಗ್ ಸೈಂಟಿಸ್ಟ್ ಅವಾರ್ಡ್ ಪಡೆದವರು, ಅವರು ಬಂದು ಅದ್ಭುತವಾಗಿ ಮಾತನಾಡಿದ್ರು. ಇದು ನಾಲ್ಕನೇ ವರ್ಷ ನನಗೆ ನೆನಪಿರುವ ಹಾಗೆ. ಈ ವರ್ಷ ಯಾರನ್ನ ನಾವು ಸಂಸ್ಥಾಪನಾ ದಿನಾಚರಣೆ ಉಪನ್ಯಾಸಕ್ಕಾಗಿ ಕರಿಬೇಕು? ಯಾತಕ್ಕಂತಂದ್ರೆ this is a historical one. ನಾವೆಲ್ಲ ಇಲ್ಲದೆ ಹೋದ ಹೊತ್ತಿನಲ್ಲೂ ಇವತ್ತು ಜಯಂತ್ ಕಾಯ್ಕಿಣಿಯವರು ಈ ಉಪನ್ಯಾಸವನ್ನು ನೀಡಿರೋದು ಇನ್ನು 100 ವರ್ಷಗಳ ಮೇಲೂ ದಾಖಲೆಯಾಗಿ ಉಳಿಯುತ್ತದೆ. ಆ ಕಾರಣಕ್ಕಾಗಿ ಒಬ್ಬ ಅದ್ಭುತ ಕೆಲಸ ಮಾಡಿದವ್ರನ್ನ ಈ ಸಂಸ್ಥಾಪನಾ ದಿನಾಚರಣೆಗೆ ಸಂಸ್ಥಾಪನಾ ಭಾಷಣ ಮಾಡಲಿಕ್ಕೆ ನಾವು ಕರೀತಾ ಇದ್ದೇವೆ. ಇಲ್ಲಿವರೆಗೆ ಬಂದವರೆಲ್ಲರೂ ಅದೇ ತರನವರು. ಈ ವರ್ಷ ಯಾರನ್ನು ಕರಿಬೇಕು ಅಂತ ನಾವು ಯೋಚನೆ ಮಾಡ್ತಿದ್ದಾಗ ಜಯಂತ್ ಕಾಯ್ಕಿಣಿ ಈ ಸಾರಿ ಆದ್ರೂ ಬರಬೇಕು ಅಂತ ನಾನು ಆಸೆ ಪಟ್ಟಿದ್ದೆ.
ಮೂರು ಸಾರಿ ಅವ್ರನ್ನ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಕರೆದಾಗಿತ್ತು, ಆದ್ರೆ ಯಾವ್ದ್ಯಾವ್ದೋ ಕಾರಣದಿಂದ ಅವ್ರು ಬಂದಿರ್ಲಿಲ್ಲ. ಈ ಸಾರಿ ಹೇಳಿದೆ, ನೀವು ಈ ಸಾರಿ ಬರ್ದೆ ಹೋದ್ರೆ ಮತ್ತೆ VC ಆಗಿ ನಾನು ನಿಮ್ಮನ್ನು ಕರೆಯೋದಿಲ್ಲ ಇಲ್ಲಿ, ಅದಕ್ಕಾಗಿ ಬರ್ಲೇಬೇಕು ಅಂತ. ಖಂಡಿತ ಬರ್ತೀನಿ ಅಂತ ಅವ್ರು ಒಪ್ಕೊಂಡ್ರು. ಜಯಂತ್ ಕಾಯ್ಕಿಣಿ ಬಂದ್ರೆ ಹೇಗಿರ್ತದೆ ಅನ್ನೋದು ನಿನ್ನೆಯಿಂದ ನನಗೆ ಅನುಭವಕ್ಕೆ ಬರ್ತಾ ಇದೆ. ಈ ಸುವಿಖ್ಯಾತರನ್ನ ಅವ್ರು ಎಲ್ಲಾದ್ರೂ ಜನಜಂಗುಳಿಯ ಮಧ್ಯೆ ಕರ್ಕೊಂಡು ಹೋಗ್ಬಿಟ್ರೆ ಎಲ್ಲರೂ ಅವ್ರನ್ನ ಮಾತಾಡ್ಸೋರೆ. ಇವತ್ತು ನಾವು ಕೋಲಾರಮ್ಮನ ದೇವಸ್ಥಾನಕ್ಕೆ ಹೋಗಿದ್ದು, ದೇವರಿಗೆ ನಮಸ್ಕಾರ ಮಾಡೋದಕ್ಕಿಂತ ಹೆಚ್ಚಾಗಿ ಅಲ್ಲಿ ಬಂದ ಜನರೆಲ್ಲ ಓ ಜಯಂತ್ ಕಾಯ್ಕಿಣಿ ಇದ್ದಾರೆ, ಜಯಂತ್ ಕಾಯ್ಕಿಣಿ ಇದ್ದಾರೆ ಅಂತ ಅವ್ರನ್ನೇ ಮಾತಾಡಿಸ್ತಾ ಇದ್ರು. ಇದೊಂದು ಭಿನ್ನ ಅನುಭವ. ಕನ್ನಡ ಗೀತ ರಚನಕಾರರಾಗಿ ಬರೇ ಮೊದಲಿಂದ ಅವರು ನಾವು ಚಿಕ್ಕ ವಯಸ್ಸಿನಿಂದ ನೋಡ್ತಾ ಇದ್ದಿದ್ದು, ಅವರು ಕವಿಗಳಾಗಿ, ಕಥೆಗಾರರಾಗಿ, ಸಾಹಿತಿಗಳಾಗಿ, ಅವರ ದಗಡು ಪರಬನ ಅಶ್ವಮೇಧ, ಆಮೇಲೆ ಅಮೃತ ಬಳ್ಳಿ ಕಷಾಯ, ಇದೆಲ್ಲ ನಾನು ಚಿಕ್ಕಂದಿನಿಂದ ಓದ್ಕೊಂಡು ನಮ್ ಕಡೆ ಕಥೆ ಅಂತ ಬಹಳ ಹೆಮ್ಮೆ ಪಟ್ಟಂತ ಕಥಾ ಸಂಕಲನಗಳು. ಅವರು ಆಗ್ಲಿಂದನೂ ದೊಡ್ಡ ಕವಿಗಳು. ನಿಮ್ಗೆ ಹೇಳ್ಬೇಕು ಅಂತ ನಿನ್ನೆ ನಾನು ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದೆ. ನಾನು ಶಾಲಾ ಬಾಲಕನಾಗಿ ಗೋಕರ್ಣಕ್ಕೆ ಹೋಗ್ತಾ ಇದ್ದೆ. ಯಾತಕ್ಕಂತಂದ್ರೆ ಗೋಕರ್ಣದಲ್ಲಿ ನಮ್ಮ ದೊಡ್ಡಪ್ಪನ ಮನೆ ಇತ್ತು. ರಜೆ ಬಂದಾಗ ಅಲ್ಲಿ ಹೋಗೋದು. ಅಲ್ಲಿ ಗೋಕರ್ಣದ ದೇವರು ಮಹಾಬಲೇಶ್ವರನನ್ನ ನೋಡ್ಲಿಕ್ಕೆ ನಮ್ಗೆ ಎಷ್ಟೊಂದು ಭಕ್ತಿಯೋ ಮತ್ತೆ ಕುತೂಹಲವೋ, ಹಾಗೆ ಇಬ್ಬರನ್ನ ಗೋಕರ್ಣದಲ್ಲಿ ನೋಡ್ಲಿಕ್ಕೆ ನಮ್ಗೆ ಬಹಳ ತೃಪ್ತಿ ಇತ್ತು. ಒಬ್ರು ಗೌರೀಶ್ ಕಾಯ್ಕಿಣಿ, ಅವರು ಗೌರೀಶ್ ಮೇಷ್ಟ್ರು ಅಂತಾನೆ ಇಡೀ ಗೋಕರ್ಣದಲ್ಲಿ ಹಾಗೂ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪರಿಚಿತರಾದವರು, ದೊಡ್ಡ ಬರಹಗಾರರು. ಅವ್ರ ಬಗ್ಗೆ ನಾವೆಲ್ಲ ಕೇಳಿದ್ದು. ಹಾಗಾಗಿ ಗೌರೀಶ್ ಕಾಯ್ಕಿಣಿ ಮೇಷ್ಟ್ರು ನೋಡೋದು, ಹಾಗೂ ಅವರ ಮಗ ಆಗ್ಲೇ ಅವರು ಮುಂಬೈಯಲ್ಲಿದ್ರು, ಕವಿಯಾಗಿ ಪ್ರಸಿದ್ಧಿಯನ್ನ ಪಡೆದಿದ್ರು. ಅದಕ್ಕಾಗಿ ಜಯಂತ್ ಕಾಯ್ಕಿಣಿಯನ್ನ ನೋಡ್ಬಿಟ್ರೆ ನಮಗೆ ಮಹಾಬಲೇಶ್ವರ ನೋಡಿದಷ್ಟೇ ಸಮಾಧಾನ ಆಗ್ತಿತ್ತು. ಅವಾಗ ಆ ಖುಷಿ ಇತ್ತು. ಅದಾದ್ಮೇಲೆ ನಾನು ಬೇರೆ ಬೇರೆ ನನ್ನ ವೃತ್ತಿಗೆ ಬಂದ್ಮೇಲೆ ಕಾಯ್ಕಿಣಿಯವರ ಪರಿಚಯ ಆಯ್ತು, ಸ್ನೇಹ ಆಯ್ತು. ಈ ಕಳೆದ 3-4 ದಶಕಗಳಿಂದ ನಮ್ಮ ಸ್ನೇಹ ಮುಂದುವರ್ಕೊಂಡು ಬಂದಿದೆ ಅನ್ನೋದಕ್ಕೆ ನನಗೆ ಬಹಳ ಹೆಮ್ಮೆ ಇದೆ. ಇವತ್ತು ಜಯಂತ್ ಕಾಯ್ಕಿಣಿಯವರು ಈ ಉಪನ್ಯಾಸವನ್ನ ನೀಡಲಿಕ್ಕೆ ಬಂದಿರೋದು ಇದು ನಮ್ಮ ಒಂದು ಚಾರಿತ್ರಿಕ ಅಂತ ನಾನು ಅನ್ಕೋತೀನಿ. ಖಂಡಿತವಾಗಿ ನಮ್ಮ ವಿಶ್ವವಿದ್ಯಾಲಯದ ಚರಿತ್ರೆಯಲ್ಲಿ ದಾಖಲಾಗ್ತದೆ. ಅವರಿಗೆ ಬಂದಿದ್ದಕ್ಕೆ ಮತ್ತೊಮ್ಮೆ ನಾನು ವಂದಿಸ್ತೇನೆ. ಹಾಗೂ ಈ ಉತ್ತರೋತ್ತರ ಪ್ರಶಸ್ತಿಯ ನನಗೆ ಸಮಾಧಾನ ಅಂತಂದ್ರೆ, ಎಷ್ಟು ಒತ್ತಡಗಳಿದ್ರು ಅದನ್ನೆಲ್ಲ ಮೀರಿ ಸರಿಯಾದ ಜನರಿಗೆ ಯಾರು ಯುಕ್ತ ಅಂತ ಅನಿಸ್ತದೋ ಅಂಥವರಿಗೆ ನಾವು ಪ್ರಶಸ್ತಿ ಕೊಡುವ ಸಂಪ್ರದಾಯವನ್ನ ಇಲ್ಲಿ ಮುಂದುವರಿಸಿದ್ದೇವೆ. ಉದಾಹರಣೆಗೆ BR Lakshman ರಾಯರು ಈ ಭಾಗದ ಅತ್ಯಂತ ಹಿರಿಯ ಕವಿ. 4 ವರ್ಷದ ಹಿಂದೆ ನನಗೆ ಭಯ ಇದ್ದಿದ್ದೇನು ಅಂತಂದ್ರೆ, ಫಯಾಜ್ ಖಾನ್ ಆಗ್ಲಿ BR Lakshman Rai ಆಗ್ಲಿ, ನಾನು ಫೋನ್ ಮಾಡಿ ಸರ್ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದಿಂದ ಉತ್ತರೋತ್ತರ ಪ್ರಶಸ್ತಿ ಕೊಡ್ತೇವೆ ಅಂತಂದ್ರೆ ಇದು ಬಹಳ ಸಣ್ಣದು ಅಂತ ಅವ್ರೇನಾದ್ರೂ ಅನ್ಕೋಬಿಡ್ತಾರ, ನಿರಾಕರಿಸ್ಬಿಡ್ತಾರ ಅನ್ನುವಂಥ ಭಯ ನನಗಿತ್ತು. ಆ ಭಯದಲ್ಲೇ ನಾನು ಅವರ ಹತ್ರ ಮಾತಾಡಿದೆ. ಯಾಕಂದ್ರೆ ಅವರಿಬ್ರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದು ನಿಂತವರು. ಇವತ್ತು ಎಲ್ಲ ದೇಶಗಳಲ್ಲಿ ಫಯಾಜ್ ಖಾನ್ ಅವರಿಗೆ ಅವರ ಸಂಗೀತಕ್ಕೆ ಬೆಲೆ ಇದೆ, ಅವರಿಗೆ ಅಭಿಮಾನಿಗಳಿರ್ತಾರೆ. ಹಾಗೆ BR Lakshman ರಾಯರು ಇವರು ಒಂಥರ ತುಂಟ ಕವಿ. ಇವರು ಮೊದಲಿಂದನೂ ನಾವು ಚಿಕ್ಕವರಾಗಿ ಓದುವಾಗ್ಲೂ ಅವರ ಕವನಗಳನ್ನ ಓದ್ಕೊಂಡು ಖುಷಿಸ್ತಾ ಸುಖಿಸ್ತಾ ಬಂದವರು. ಇವರಿಬ್ರು ನಮ್ಮ ಉತ್ತರ ಪ್ರಶಸ್ತಿಯನ್ನ ಒಪ್ಪಿಕೊಂಡವರು. ಆಮೇಲೆ ಅಲ್ಲಿ ಕುತ್ಕೊಂಡಿದ್ದಾರಲ್ಲ ಕೃಷ್ಣೇಗೌಡ ದಂಪತಿಗಳು, ಅದೊಂದು ಅದ್ಭುತ ಸೃಷ್ಟಿ ಅಂತ ನನಗೆ ಅನಿಸ್ತದೆ. ನನಗೆ ಅವರ ಪರಿಚಯ ಇರಲಿಲ್ಲ. ಸರ್ ರಘುನಾಥ್ ಅವರು ಹೇಳಿದ್ದು ಅವರು ಮಾಡಿದಂತ ಸಾಧನೆ ಏನು ಅಂತ ನನಗೆ ಆಗ, ಯಾಕಂದ್ರೆ ನಾನು ಒಬ್ಬ ಹಳ್ಳಿಯ ಹುಡುಗ, ಕೃಷಿ ಕುಟುಂಬದಿಂದ ಬಂದವನು, ಹೋಗಿ ನೋಡ್ಬೇಕು ಅಂತ ಆಸೆ ಆಯ್ತು. ಅವರ ತೋಟಕ್ಕೆ ಹೋಗಿದ್ದೆ. ಹೆದ್ದಾರಿಯ ಪಕ್ಕದಲ್ಲಿ ಅವರ ದೊಡ್ಡದಾದಂತಹ ಮಾವಿನ ತೋಪಿದೆ. ಒಂದೊಂದು ಮಾವಿನ ಗಿಡದಲ್ಲಿ ಹತ್ತಾರು ಜಾತಿಯ ಮಾವಿನ ಹಣ್ಣುಗಳು ಬಿಡ್ಲಿಕ್ಕೆ ಇವರು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಜೊತೆಗೆ ಅಲ್ಲಿ ಕುರಿಗಳು, ನವಿಲು, ಎಷ್ಟೊಂದು ಪ್ರಾಣಿಗಳು, ಪಕ್ಷಿಗಳೆಲ್ಲ ಒಟ್ಟಿಗೆ ಇರೋದನ್ನ ನೋಡಿ ನನಗೆ ತುಂಬಾ ಖುಷಿ ಆಯಿತು. ಈ ಭೂಮಿಯನ್ನ ವಿಷರಹಿತವಾಗಿ ಮಾಡಬೇಕು. ಹಾಗೆ ನಮ್ಮ ಭೂಮಿ ಬರೇ ಮನುಷ್ಯರಿಗಲ್ಲ, ಇಲ್ಲಿ ಪ್ರಾಣಿ ಪಕ್ಷಿಗಳಿಗೂ ಕೂಡ ಇರ್ಲಿಕ್ಕೆ ಹಕ್ಕಿದೆ ಅಂತ ಸಾಧಿಸಿ ತೋರಿಸಿದವರು ಕೃಷ್ಣೇಗೌಡ ಹಾಗೂ ಮಂಜುಳಾ ದಂಪತಿಗಳು. ಅವರಿಗೆ ನಾವು ಈ ಉತ್ತರೋತ್ತರ ಪ್ರಶಸ್ತಿಯನ್ನ ಕೊಡ್ತಾ ಇರುವಂತಹದ್ದು ನನಗೆ ಅತ್ಯಂತ ತೃಪ್ತಿಯನ್ನ ಕೊಟ್ಟಿದೆ. ಆಮೇಲೆ ಶ್ರೀಮತಿ ಸುಮಲತಾ ಅವರು ಶಿಳ್ಳೆ ಖ್ಯಾತರ ಗುಂಪಿಗೆ ಸೇರಿದಂತ, ಇವತ್ತಿಗೂ ಮನೆ ಇಲ್ಲದೆ ಊರೂರು ಅಲೆಯುವಂತ, ಅಲ್ಕೊಂಡು ತಮ್ಮ ಕಲೆಯನ್ನ ಪ್ರದರ್ಶನ ತೊಗಲುಗೊಂಬೆ ಕಲೆಯನ್ನ. ಇವತ್ತು ತೊಗಲುಗೊಂಬೆ ಅನ್ನೋದು ಕರ್ನಾಟಕದಲ್ಲಿ ಸತ್ತೋಗಿರುವಂತಹ ಕಲೆ ಗೆಳೆಯರೆ. ನಾವೆಲ್ಲ ವಿದ್ಯಾರ್ಥಿಗಳಾಗಿ, ಸಂವಹನದ ವಿದ್ಯಾರ್ಥಿಗಳಾಗಿ ಇದನ್ನ ಓದ್ತಾ ಇದ್ವಿ. ಈಗ ಒಂದು 3-4 ಕುಟುಂಬಗಳು ಬಿಟ್ಟರೆ ಕರ್ನಾಟಕದಲ್ಲಿ ಎಲ್ಲೆಲ್ಲೂ ತೊಗಲುಗೊಂಬೆಯ ಪ್ರದರ್ಶನಗಳು ಇಲ್ಲ, ಪ್ರದರ್ಶನ ಮಾಡುವವರು ಉಳಿದಿಲ್ಲ.
ಅದರಲ್ಲೂ ಅತ್ಯಂತ ಅಪರೂಪದವರು ಆಂಧ್ರ ಮತ್ತು ಕರ್ನಾಟಕದ ಬಾರ್ಡರ್ನಲ್ಲಿ, ಅದಕ್ಕಾಗಿ ಅವರು ತೆಲುಗುವಲ್ಲಿ ಈ ಪ್ರದರ್ಶನಗಳನ್ನ ಮಾಡ್ತಾರೆ ಅಂತ ಕೇಳಿದ್ದೇನೆ. ನಾನು ಅವರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಇವತ್ತಾಗೋದಿಲ್ಲ, ಆದ್ರೆ ಇನ್ನೊಂದು ದಿವಸ ನೀವು ನಮ್ಮ ವಿಶ್ವವಿದ್ಯಾಲಯಕ್ಕೆ ಬಂದು ಈ ತೊಗಲುಗೊಂಬೆ ಆಟವನ್ನ ಆಡಬೇಕು. ನಾವು ಅಕ್ಟೋಬರ್ನಲ್ಲೋ ನವೆಂಬರ್ನಲ್ಲೋ ಖಂಡಿತ ಅವಕಾಶವನ್ನ ಮಾಡಿಕೊಡ್ತೇವೆ. ಅಂಥವ್ರು ಬಹುಶಃ ಇಲ್ಲಿಯವರೆಗೆ ಯಾವ ವಿಶ್ವವಿದ್ಯಾಲಯ ಹೋಗ್ಲಿ, ಸಮಾಜದ ಯಾವ ಅಂಗಗಳು ಸುಮಲತಾ ಅವರನ್ನ ಗುರುತಿಸಿದಂತ ಹಾಗೆ ಇಲ್ಲ. ನಾವು ಮೊತ್ತ ಮೊದಲ ಬಾರಿಗೆ ಅವರ ಕಲೆಯನ್ನ, ಅವರ ಶ್ರೇಷ್ಠತೆಯನ್ನ ಗುರುತಿಸಿ ಈ ಉತ್ತರೋತ್ತರ ಪ್ರಶಸ್ತಿ ಕೊಡ್ತಾ ಇರೋದಕ್ಕೆ ಅತ್ಯಂತ ಹೆಮ್ಮೆ ಇದೆ. ಈ ರೀತಿಯಲ್ಲಿ ನಾವು ಈ ವರ್ಷ ಆರಿಸಿದಂತಹ 4-5 ಜನಗಳು ಕೂಡ ನಮಗೆ ಒಳ್ಳೆಯ ಹೆಸರನ್ನ ತಂದಿದ್ದಾರೆ ಅನ್ನುವ ಒಂದು ಸಮಾಧಾನ ನನಗಿದೆ. ಆ ಹೆಮ್ಮೆಯಿಂದ ನಾವು ಇವತ್ತು ಉತ್ತರೋತ್ತರ ಪ್ರಶಸ್ತಿಯನ್ನ ಅವರಿಗೆ ಪ್ರದಾನ ಮಾಡ್ತಾ ಇದ್ದೇವೆ. ಸೊ ಕಾಯ್ಕಿಣಿಯವರ ಸಮ್ಮುಖದಲ್ಲಿ, ಎಲ್ಲ ನಮ್ಮ ಉತ್ತರೋತ್ತರ ಪ್ರಶಸ್ತಿ ಪಡೆದಂತಹ ಹಿರಿಯರ ಸಮ್ಮುಖದಲ್ಲಿ ಇವತ್ತು ಈ ಸಂಸ್ಥಾಪನಾ ದಿನಾಚರಣೆ ನಡೀತಾ ಇದೆ. ಪ್ರತಿ ವರ್ಷ ಹೀಗೆ ನಡೆಯುತ್ತೆ. ಇದು ನಮ್ಮ ಉತ್ತರೋತ್ತರ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಕೂಡ ಬರೇ 8 ವರ್ಷಗಳ ಬಾಲ್ಯದ ವಿಶ್ವವಿದ್ಯಾಲಯ. ಬಹುಶಃ ಒಂದು ವಿಶ್ವವಿದ್ಯಾಲಯದ ಚರಿತ್ರೆಗೆ 7-8 ವರ್ಷ ಏನೂ ಅಲ್ಲ, ಇನ್ನು 50-60 ವರ್ಷ ಆಗುವಾಗ ಉತ್ತರೋತ್ತರವಾಗಿ ಇದು ಬೆಳೀಲಿ ಅಂತ ಹಾರೈಸಿ ಇನ್ನು ಮುಂದಿನ ದಿನಗಳಲ್ಲಿ ಅದ್ಭುತವಾಗಿ ಈ ವಿಶ್ವವಿದ್ಯಾಲಯ ಬೆಳೆಯೋದನ್ನ ನೀವೆಲ್ಲ ನೋಡ್ತೀರಿ ಅನ್ನುವಂಥ ಆಶಯದೊಂದಿಗೆ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.